ಅವ್ರ ದಾರಿ ಬೇಕಲ್ಲ.
ಹ್ಮ್.
ಏನಪ್ಪ ನುಂಗು ನಿಧಾನಕ್ಕೆ, ನಾವು ನುಂಗುವ ಬರಬರನ್ನ ಯತ್ನ ಮಾಡ್ಬೇಡ, ಸುಮ್ಮನೆ ನುಂಗು. ಸಿರಪ್ ತಗೊಂಡು ನೀರು ಕುಡಿದು ಮುದ್ದೆಯ ಒಂದು ಚೂರು ಚೂರು ಮಾಡ್ಕ. ಬಟ್ಲೆ ಮಾಡ್ತಿದ್ದು ಬಾಯಿ ಮುಚ್ಚಿಟ್ಟು ಎಲ್ಲಿ ಯಾವ ಕೊಡು ಓಪನ್ ಮಾಡ್ಕೊಡ್ತೀನಿ ಹೇಳು, ಓಪನ್ ಮಾಡ್ಕೊಡ್ತೀನಿ ನಾನು.
ಇರಮ್ಮ. ಬೇಡ.
ಹ್ಞೂ, ಅವ ನುಂಗಿದ್ಯಾ?
ಇರು, ಇದು ಫಸ್ಟು.
ಬಿಡು.
ಅಮ್ಮ ನೋಡಮ್ಮ.
ಪಾ ತಕೊಂಡು ತಕೊಂತ ಮುದ್ದೆ ಒಂದೊಂದು ಚೂರು ಚೂರು ತಗ, ನುಂಗಕ್ಕಾಗಲ್ಲ. ತೆಳ್ಳು ಮಾಡ್ಕೊಂಡು ಸುಮ್ಮನೆ ಸೂಪ್.
ಸುಮ್ಮನಿರಮ್ಮ ನೀನು.
ಪಾ ಇವೆರಡು ನುಂಗ್ಬೇಕಾ?
ಅದಾಮೇಲೆ.
ಇದಾ ಈಗ ಇದು ಹೊಡಿಬೇಕಾ? ಹ್ಞೂ.
ಹಂಗ ಮಾತ್ರೆ ಇಕ್ಕಣದು.
ಅಪ್ಪನೂ ನುಂಗಪ್ಪ. ಅಪ್ಪ ಅಲೆಯ ಬಿಡಿ ಸೇರ್ತಾವ್ರ ಅಪ್ಕೊಂಡು.
ಏನ್ ಹಾಗಲಕಾಯಿ ಸಾರಲ್ವಾ? ಹ್ಮ್ ಹ್ಮ್
ಹಾಗಲಕಾಯಿ ಸಾರು ಒಮ್ಮೆ ಎಂಟು ಮಡಗಿದ್ದೆ ನಾನು ಕೂಡ ಇತ್ತಲ್ಲ.
ಹ್ಮ್ ಹ್ಮ್ ಹ್ಮ್. ಒಂದೋತ್ ಒಳಿಕೆ ಮಾತ್ರೆ, ಶಬಾಷ್.
ಮುದ್ದೆ ತಗ, ಮುದ್ದೆ ತಗೊಳಪ್ಪ, ಮುದ್ದೆ ಬಾಯಿ ಮುಚ್ಚು. ಪ್ಲೇಟ ಅಲ್ಲಿ ಇರೋದ ಮಣಿಕಂತೆ ಮುದ್ದೆನಾಗ ಅದನ್ನೇ ನುಂಗಂತ ನುಂಗ್ಕೊಂಡು. ಹ್ಞೂ
ಅಯ್ಯೋ, ಏನ್ ಎಣ್ಗಾಡ್ತಾಳಪ್ಪ ಪಾಪ.
ತಗೊಳಪ್ಪ.
ಇರಮ್ಮ.
ಅಯ್ಯೋ, ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ಹಾಕ್ತಾರಲ್ಲ ಒಳಕ್ಕೆ, ಕಡ್ಲೆ ಹಿಟ್ಟೆಲ್ಲ ಕ್ಲೀನಾಗಿ ಮೋಲ್ಡ್ ಮಾಡಿ ಹಾಕ್ತಾರಲ್ಲ, ಹಂಗ ಹಾಕ್ತಾವಳೆ ಮುದ್ದೆಗೆ ಮಾತ್ರೆಗೆ. ಅಯ್ಯೋ ದೇವ್ರೇ. ಅಯ್ಯೋ, ಇನ್ನ ಎಷ್ಟು ಸತಿ ಸುತ್ತಿ. ಆ ಎರಡು ಹೊತ್ತು ಎರಡು ಮಾತ್ರೆ ಹೋಯ್ತು.
ನಗ್ಬೇಡ, ಸುಮ್ಮನೆ ನುಂಗುವ, ಸುಮ್ಮನೆ ನಂದು ಮುದ್ದೆ ಗಂಟ್ಲಿಗೆ ಇಕ್ಕೊಂಡಾಳು ಈಚೆ ಹೋಗ್ತಾಳು.
ಫಸ್ಟ್ ಬಾಟ್ಲ್ ಹಾಕಿಸ್ಕೊಂಡವ್ರು ಇವ್ರು ಹುಷಾರಾಗ್ಬಿಟ್ಟವ್ರು ಒಂದ್ ಸ್ವಲ್ಪ, ಪರವಾಗಿಲ್ಲ.
ಹ್ಞೂ ತೆಗಿಲ್ಲ.
ಮೂರನೇ ಮಾತ್ರೆ.
ಮೂರಲ್ಲ, ಐದನೇದು.
ಐದನೇದಂತೆ, ಯವ್ವ.
ಅವಳ ಐದು, ನಾನೈದು.
ಹೋಗತ್ತಗೆ.
ಒಂದು ಸಿರಾಪ್ ಕುಡಿತೀನಿ ಕಣ.
ನೋಡವ್ವ, ನನಗ್ ಜ್ವರ ಜ್ವರ ಅಂದ್ರಲ್ಲ, ಹೆಂಗ ಸುಧಾರ ನಮ್ದು, ನಾವು ಒಂಥರ ಬಂಡ ನಾವು.
ಚೆನ್ನಾಗಿರಪ್ಪ, ನಮ್ಮನ್ನು ಒತ್ತಾಡ್ಬೇಕಲ್ಲಪ್ಪ ನೀನು.
ಹ್ಞೂ.
ಅದೇ ಹುಡುಗಿಗಲ್ಲ ಅದೇ ಅಂತೀನಿ ಅಂದ್ರೆ.
ಏ, ಯಾವ್ದೇ ಕಾರಣಕ್ಕೂ ಮನಿಕೇಣದ್ ಬಿಡು, ನಾನ್ ಮಾತ್ರ 2 ದಿವ್ಸ ಮನಿಕೇಂಡ್ರುವ.
ತಗೊಳಪ್ಪ, ತಗೋ.
ಅಗಳ ಸಾರ್ ವೇಸ್ಟ್ ಮಾಡ್ದಲ್ಲಿ.
ಏ ಮತ್ತ
ಬೇಡ, ಗಾಳಿ ಹೇಳತ್ತು.
ಅಗಳ ಐದು ಹೋದ್ ಒಳಕ್ ಮಾತ್ರೆ. ಹ್ಮ್.
ಬಟ್ಟೆ ಕೊಡಿಲೆ.
ಅಲ್ಲೇ ಐತಲ್ಲ ವರ್ಷಕ, ಇದೊಂದು ಇರ್ಲಿ ಯಾವ್ದು ಬೇಕು.
ಹುಷಾರಿಲ್ಲ ಅಂದ್ರು ಕೆಲಸ ಮಾಡ್ಬೇಕು.
ಇದು ಸಿರಪ್ಪು ನೀನ್ ತಗೊಳಮ್ಮ ಸಿರಪ್ಪ. ಯವ್ವ ನೀನು
ನೀನ್ ತಗೊಳಪ್ಪ ಫಸ್ಟು, ನಾನೇನೆ ತಗೊಂಡಲ್ಲ.
ಹೋಗತ್ತಗಿ.
ನೀನು ತಗೋ.
ಪಾರ್ಟ್ನರ್ಶಿಪ್ ಆಗಿ ಸಿರಪ್ ತಾಣದು, ಪಾರ್ಟ್ನರ್ಶಿಪ್ ಆಗಿ ಮಾತ್ರೆ ತಾಣದು, ಇದೊಳ್ಳೆ ಸಖತ್ ಐತಿ.
ನಮ್ ಕಷ್ಟ ನಮಗೆ.
ಓ.
ಅಯ್ಯೋ ದೇವ್ರೆ.
ಮಾತ್ರ ಸಿರಪ್ ತಗೊಂಡು ಇದೆಲ್ಲ ಮಾಡೋದು ನೀವು ಮಾಡೋರ ಇದೆಲ್ಲ?
ಹ್ಞೂ, ಮಾತ್ರೆ ಸಿರಪ್ ತಗೊಳೋದು.
ಓದ್ತಾ ಮಾಡೋರು ಯಾರಪ್ಪ?
ಬಂದಾಗೆ
ಇದೆಲ್ಲ ಅಡುಗೆ ಮಾಡಲೇಬೇಕು, ಮನೆ ಕಟ್ತಾವ್ರಲ್ಲ, ಮನೆ ಕಟ್ಟೋರಿಗೆ ಮೋಲ್ಡ್ ಹಾಕೋರಿಗೆ.
ಇದು ಇದ್ರಲ್ಲಿ ಕೊಡಮ್ಮ. ಏ, ಶೇಕ್ ಮಾಡ್ದೆ, ಇದ್ ಮಾಡ್ದೇನಮ್ಮ.
ಹ್ಞೂ, ಇದು ಮಾಡಿದೆ.
ಹ್ಞೂ, shake well before after use,
After use ಎಲ್ಲ ಬಿಫೋರ್.
before use. ಏನೋ ನಮ್ಗೆ ಗೊತ್ತಾಗಲ್ಲ ಕಣಕ್ಕ ಇಂಗ್ಲೀಷಾಗ ಇಂಗ್ಲೀಷು. ಅದ್ರ ಮೇಲೆ ಯಾವತ್ತು ಅಗಳ ಅಗಳ ಹಿಂಗೆ 90 ಅಂಗಡಿಲಿ ಅದೇ ಎಣ್ಣೆ ಎಣ್ಣೆ ಹಿಂಗೆ ಅದ್ರ ಜೊತೆಗೆ ಉಪ್ಪಿನಕಾಯಿ ನೆನ್ಸ್ಕೊಂತಾರೆ. ಹೋಗೋ ಹೋಗೋ ತ್ವಯ್ಯ ತ್ವಯ್ಯ.
ಸುಮ್ಕೋಪ ನೀನು, ನೆತ್ಕೇರುತ್ತೆ. ತುಂಬಾ ಚೆನ್ನಾಗಿ ಕಣವ.
ನೀನು
ಹ್ಮ್.
ಅಗಳ 2 90 ಆತ ಅವಳ್ದು. ಉಪ್ಪಿನಕಾಯಿ ನೆನ್ಸ್ಕೊಂಡಿಲ್ಲ ಅಗಳ.
ಅಮ್ಮ ಸರಿಯಾಗಿ ಬಿಕ್ಕಮ್ಮ, ಅದ್ರಲ್ಲೇ ಕುಡಿಬೋದಿತ್ತು.
ಅಯ್ಯೋ, ಹಿಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಳೋದು ಕಪ್ಪು.
ಚೆನ್ನಾಗಿ ಕುಡಿಯೋದು.
ಅದಿನ್ನೇನ್ ಲೋಟಕ್ ಬಿಟ್ಕೊಂಡು ಅದ್ರಲ್ಲೇ ಹಾಕೊಂಡಿದ್ರೆ ಆಗಿರೋದಪ್ಪ. ಯಾರು ನಗ್ತಾರೆ ನೀನ್ ಲೋಟಕ್ ಬಿಟ್ಕೊಂಡು ಸಿರಪ್ ಕುಡಿಯೋದು. ಏನಿದು ಸಿರಪ್ಪ ಏನು ಅಂತ. ಯಪ್ಪ ಹೆಸರು ತೋರ್ಸೋಣ ಆಮೇಲೆ.
ಏ ಹೆಸ್ರದ್ದು ನಾನು ಪ್ರಮೋಷನ್ ಮಾಡಲ್ಲ.
ಅಲ್ಲ, ಅಟ್ಲೀಸ್ಟ್ ಆಮೇಲೆ 90 ಗಿಂಟಿ ಅನ್ಕೊಂಡವ್ರು ನೋಡಿದವರು.
ಹ್ಮ್. ಓಹೋ, ಹ್ಞೂ,
ಗೊತ್ತಲ್ವ ಬಾಟ್ಲು ಸಿರಪಿನ್ ಹಾ, ಇದು ಇದು
ಅದೇ ಬಾಟ್ಲು ಗೊತ್ತಾಗ್ತದೆ, ಯಾವ ಬಾಟ್ಲು ಅನ್ನೋದು ಗೊತ್ತಾಗಲ್ಲ.
ಕಾಫಿ ಕುಡ್ಕೊಂಡ್ ಕುಡಿಯೋದು.
ಹ್ಮ್.
ಆ ಲೋಟದಲ್ಲಿ ಉಳ್ಕೊಳೋದು ಒಂದೇ, ಡಬ್ಬಿಲಿ ಉಳ್ಕೊಳೋದು.
ಈಗ ಈಗ ನೀರ್ ಹಾಕೊಂಡ್ ಕುಡಿಬೇಕು.
ನೀರ್ ಕುಡಿಬಾರ್ದು, ಅದ್ರಲ್ಲೂ ಹಂಗೆ ಉಳ್ಕೊಳೋದು.
ಎಲ್ಲಿ ಉಳ್ಕಂತು?
ನೀನ್ ಎರಡ್ ಕೆಲಸ ಮಾಡೋದು ಒಂದ್ ಕೆಲಸ ಮಾಡಿಲ್ಲ ಅದ್ರಲ್ಲೂ.
ಹ್ಮ್ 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 ಮಾಡ್ರಿ ಪಟ್ ಕೆಲ್ಸ.
ಹ್ಮ್.
ನಿಮ್ ಮನೆ ಬರ್ದಲ್ಲೇ ಹಿಂಗ್ ಬರ್ದಿರೋದು ಮಾಡ್ರಿ.
ನಾನು ಮಣ್ಕೊಂತ ಐತೆ ಕುಡಿಯೋದು ಬಿಸಿನೀರು ಹಾಕ್ಕೊಂಡು.
ಹ್ಞೂ, ಓಹೋ, ಅದು ಬೇರೆ ಐತಾ?
ರಾತ್ರಿಗೆ ಬರ್ಬೇಕು, ಬಿಸಿಲಲ್ಲಿ ನೀರು ಹಿಡ್ಕೊಂಬರ್ಬೇಕು, ಅಡುಗೆ ಮಾಡ.
ಹ್ಮ್.